ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಒಂದು ದಿನಚರಿ ಹೇಗಿರುತ್ತೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ Nisarga cooking channelನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನನ್ನ ದಿನಚರಿ ಬಂದು ಬೆಳಗ್ಗೆ ಬಂದು ನಾನು ಪುದೀನ ಪಲಾವ್ ಮಾಡಿದ್ದೆ. ಬೆಳಗ್ಗೆ ಟಿಫನ್ ಎಲ್ಲ ಕಟ್ಟೆ ಆಯ್ತಲ್ಲ, ಹಾಗಾಗಿ ಪುದೀನ ಪಲಾವ್ ಮಾಡಿದ್ನಲ್ಲ, ಅದು ಹಂಗೆ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬೆಣ್ಣೆನೆಲ್ಲ ನೀಟಾಗಿ ತಕ್ಕೊಂಡೆ. ಎಷ್ಟು ಚೆನ್ನಾಗಿ ಬಂದಿತ್ತು ಬೆಣ್ಣೆ ಅಂತ ಅಂದರೆ, ಹಾಲಿನ ಕೆನೆ ಜೋಡಿಸಿಡ್ಬೇಕಾದ್ರೆ ಸ್ವಲ್ಪ ಮೊಸರು ಹಾಕಿಡೋದ್ರಿಂದ ಬೆಣ್ಣೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ತೊಗೊಳೋದು 1 ಲೀಟ್ರ್ ಹಾಲಲ್ವ, ಹೇಗಿದ್ರೂ ನಾವು ಕೆನೆ ತೆಗ್ದೇ ತೆಗಿತೀವಿ. ಆ ಕೆನೆನೆಲ್ಲ ಜೋಡಿಸಿಬಿಟ್ಟು ಫ್ರೀಝರಲ್ಲಿ ಇಟ್ಟಾಗ ಅದು ಸ್ಮೆಲ್ ಬರೋದಿಲ್ಲ. ನಾನು ಇದೇ ರೀತಿ 15 ದಿವ್ಸಕ್ಕೊಂದ್ಸಲ, ಒಂದು ತಿಂಗ್ಳಿಗೊಂದ್ಸಲ ಮಾಡ್ಕೊತೀನಿ. ಮನೆ ಪೂರ್ತಿಗೆ ಚಪಾತಿಗೆ ಪಲಾವ್ಗೆಲ್ಲ ತುಪ್ಪ ಮಾಡ್ಕೊಬೋದು ಮನೇಲೇ. ನೋಡಿ, ನಾನು ಬೆಣ್ಣೆನ ತೆಗ್ದಿಟ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಬೆಣ್ಣೆ ಮೊಸರು ಮಜ್ಜಿಗೆ ಥರ ಇರುತ್ತೆ, ಅದು ವೈಟ್ ನೀರು ಬರೋ ತನಕ ನಾವು ನೀಟಾಗಿ ವಾಶ್ ಮಾಡಬೇಕಾಗುತ್ತೆ ಬೆಣ್ಣೆನ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಸ್ವಲ್ಪ ರಸಮ್ ಇತ್ತು, ಹಾಗಾಗಿ ಇವತ್ತೇನು ಸಾರು ಮಾಡೋಕ್ಕೋಗಲಿಲ್ಲ. ಮಧ್ಯಾಹ್ನಕ್ಕೆ ರಸಮು ಅನ್ನ ಸಾಂಬಾರು ಮಾಡಿದೆ. ಯಾಕಂದರೆ ಸಾರು ಸ್ವಲ್ಪ ಇದ್ದಾಗ ಇನ್ನೊಂದು ಸಲ ಸಾರು ಮಾಡಿದಾಗ ವೇಸ್ಟ್ ಆಗುತ್ತೆ ಅಂತೇಳಿ ನಾನು ಸಾರು ಮಾಡೋಕ್ಕೆ ಹೋಗಲಿಲ್ಲ. ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಬಾಳೆಹಣ್ಣು ತುಂಬಾ ಚೆನ್ನಾಗಿ ಚಿಕ್ಕ ಗೊನೆ ಆದ್ರೂ ತುಂಬ ಚೆನ್ನಾಗಿ ಕಾಯಿ ಅಂತದ್ದು ಕೊಟ್ಟಿದ್ದರು, ಅದು ಹಣ್ಣಾಗಿತ್ತು. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಮಾವಿನಹಣ್ಣು ಸೀಸನ್ನು ಅಂತಂದರೆ ಮನೇಲಿ ಎಲ್ಲಿ ನೋಡಿದ್ರು ಮಾವಿನಹಣ್ಣು ಇಟ್ಟು ಇಟ್ಟಿನೇ ಸ್ವಲ್ಪ ಹಾಳಾಗಿತ್ತು. ಸರಿ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಸಪ್ರೇಟಾಗಿ ಮಾಡಿಟ್ಕೊತಾ ಇದ್ದೀನಿ. ನೋಡಿ, ಎಲ್ಲೂ ಏಟ್ ಬಿದ್ದಿರಲ್ಲ, ಈ ಥರ ಮೇಲ್ಗಡೆ ಮಾತ್ರ ಕಪ್ಪು ಕಲೆ ಆಗುತ್ತೆ. ಅದನ್ನೆಲ್ಲ ಕಟ್ ಮಾಡಿ ಸಪ್ರೇಟಾಗಿ ಆಗಿಟ್ಕೋತೀನಿ. ಎರಳಿಕಾಯಿ ತಂದಿದ್ದೆ ಊರಿಂದ, ಉಪ್ಪಿನಕಾಯಿ ಹಾಕಬೇಕು ಅಂತೇಳಿ ಎರಳಿಕಾಯಿ ಕಿತ್ಕೊಬಂದಿದ್ದೆ ನಾನು ಅಲ್ಲಿಂದ. ಅದನ್ನು ಹಂಗೆ ಕವರಲ್ಲಿ ಹಾಕಿಟ್ಟು ನೀಟಾಗಿ ವಾಶ್ ಮಾಡಿ ಇದನ್ನು ಒರೆಸ್ಬಿಟ್ಟು ಅವು ಆರಕ್ಕೆ ಇಟ್ಕೋಬೇಕು. ಹಾಗಾಗಿ ಎಲ್ಲ ನೋಡ್ತಾ ಇದ್ದೀನಿ, ಚೆನ್ನಾಗಿತ್ತು. ಎರಳಿಕಾಯಿ ಉಪ್ಪಿನಕಾಯಿ ಕೂಡ ಹಾಕಬೇಕು, ಆ ವಿಡಿಯೋನೂ ಶೇರ್ ಮಾಡ್ತೀನಿ. ಸೀರೆ ಇತ್ತು, ಸೀರೆಗೆ ಜಿಗ್ಜಾಕು ಫಾಲ್ ಮಾಡಬೇಕಾಯಿತು. ಇದು ಹೋದ ವರ್ಷ ತೊಗೊಂಡಂಥ ಸೀರೆ, ಇನ್ನು ಇದನ್ನು ಬ್ಲೌಸು ಕೂಡ ಕಟ್ ಮಾಡಿಲ್ಲ, ಜಿಗ್ಜಾಕು ಕೂಡ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಎಲ್ಲ ಕೆಲಸ ಮಾಡೋಣ ಅಂತೇಳಿ ಸೀರೆಗೆ ಜಿಗ್ಜಾಕ್ ಎಲ್ಲ ಮಾಡಿ ಫಾಲ್ಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸೀರೆ ಕುಚ್ಚು ಕಟ್ಟಬೇಕು. ಒಂದ್ರ ಸೀರೆ ಕುಚ್ಚು ಕಟ್ಟಿದ್ದೀನಿ, ಅದನ್ನ ಶಾರ್ಟ್ಸ್ಗೆ ಹಾಕಿದ್ದೀನಿ. ಒಂದು ಸಲ ನೋಡಿ, ಇದ್ರ ತುಂಬ ಚೆನ್ನಾಗಿ ಬಂದೈತೆ ಶಾರ್ಟ್ಸ್ ಹಾಕಿರೋದು. ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ನಾನು ಶಾರ್ಟ್ಸಲ್ಲಿ ಈ ಸೀರೆ ಕುಚ್ಚು ಕಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಾವು ಫಾಲ್ಸ್ ಹಾಕೋದ್ರಿಂದ ಸೀರೆ ನರಿಗೆ ಹಿಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಬೆಳಗಿನ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಸಿಂಪಲಾಗಿ ಪೂಜೆ ಮಾಡ್ತೀನಿ, ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆ. ಹಾಗೆ ಒಂದೊಂದು ಚಿಕ್ಕ ಚಿಕ್ಕದಾಗಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಬೆಳಗ್ಗೆ ಆಗ್ತಿದ್ದಂಗೆ ಕಾಫಿ ಮಾಡಬೇಕಲ್ವ, ಹಾಗಾಗಿ ಕಾಫಿ ಕುಡಿಯೋಣ ಅಂತೇಳಿ ಒಂದು ಗ್ಲಾಸ್ ನನಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಇದು ಮಾರನೇ ದಿವಸ, ಅದು ಹಿಂದಿನ ದಿವಸ ಸಂಜೆಯಿಂದ ನಾನು ತೆಗ್ದಿದ್ದು, ಇದು ಮಾರನೇ ದಿವಸ ಬೆಳಗ್ಗೆದಿದ್ದು. ಹಾಗಾಗಿ ಪೂಜೆ ಎಲ್ಲ ಆಗ್ತಿದ್ದಂಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಮಾಡ್ತಿದ್ದಂಗೆ ಮಗಂಗೆ ಟಿಫನ್ ಕಟ್ಟಬೇಕಲ್ವ, ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಅದನ್ನೇ ನಾನು ವೀಡಿಯೋ ಶೇರ್ ಮಾಡಿಲ್ಲ, ಅದ್ರದ್ದು ಕೂಡ ವೀಡಿಯೋ ಶೇರ್ ಮಾಡಿದ್ದೀನಿ. ಹಾಗಾಗಿ ಅದ್ರನ್ನ ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೆಗ್ದು ಹಾಕ್ತಾಯಿದ್ದೀನಿ. ನೋಡಿ, ಕಾಫಿ ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಆಗ್ತಿದ್ದಂಗೆ ಒಂದು ಗ್ಲಾಸ್ ಕಾಫಿ ಬೇಕೇ ಬೇಕು. ಕಾಫಿ ಕುಡಿದ್ರೇ ಏನೋ ಒಂಥರ ಮೈಂಡು ರಿಲ್ಯಾಕ್ಸ್ ಆಗೋದು. ಹಾಗಾಗಿ ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಕುತ್ಕೊಂಡು ಕಾಫಿ ಕುಡಿತೀನಿ. ಆಮೇಲೆ ಬಾಕಿ ಕೆಲಸ ಎಷ್ಟೇ ಕೆಲಸ ಇದ್ದರೂ ಮಾಡೋದಿದ್ದಿದ್ದೆ ಅಲ್ವಾ. ಕಾಫಿ ಕುಡಿಬೇಕಾದ್ರೆ ಕಾಫಿ ಕುಡಿದು ಬಿಡಬೇಕು. ಹಾಗಾಗಿ ಕಾಫಿ ಒಂದು ಚಿಕ್ಕ ಗ್ಲಾಸಲ್ಲೇ ಮಾಡ್ಕೋತೀನಿ, ಜಾಸ್ತಿ ಕಾಫಿ ಕುಡಿಯೋಕ್ಕೆ ಹೋಗೋದಿಲ್ಲ ನೋಡಿ. ಇದು ಒಂದು ಗ್ಲಾಸ್ ಬೆಳಗಿನ ಕಾಫಿ. ನನಗೆ ಟೀ ಮಾತ್ರ 2 ಟೈಮ್ ಕುಡಿತೀನಿ, ಕಾಫಿ ಮಾತ್ರ ಒಂದೇ ಟೈಮೇ ನಾನು ಕುಡಿಯೋದು. ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಟೊಮೊಟೊ ಹಾಕಿ ಮಾಡಿದ್ದೆ ಪುಳಿಯೋಗರೆ ಗೊಜ್ಜನ್ನ, ತುಂಬಾ ಚೆನ್ನಾಗಾಗಿತ್ತು. ಇದ್ರ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹಾಲು ತರಿಸ್ತಿದ್ನಲ್ಲ, ಹಾಲನ್ನು ಕೂಡ ಕಾಯ್ಸೋಕೆ ಇಟ್ಕೊಳ್ಳೋಣ ಅಂತೇಳಿ. ಇದು ಎರಳಿಕಾಯೆಲ್ಲ ನೀಟಾಗಿ ರಾತ್ರಿನೇ ವಾಶ್ ಮಾಡಿ ಆರಕ್ಕೆ ಇಟ್ಕೊಂಡಿದ್ದೆ. ಇದ್ರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಉಪ್ಪಿನಕಾಯಿ ಹಾಕಬೇಕು ಅಂತಂದರೆ ನೀರಿನ ಅಂಶ ಇರಬಾರ್ದು. ಇದು ಚಾಕು ನಾವು ಮೇಲೆ ಮರದಿಂದ ಕೀಳ್ಬೇಕಾದ್ರೆ ಅದು ಕುಡ್ಲು ತಾಕಿತ್ತು, ಅದನ್ನು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಎರಳಿಕಾಯಿ ಉಪ್ಪಿನಕಾಯಿ ಎರಳಿಕಾಯಿ ಚಿತ್ರಾನ್ನ ಕೂಡ ಮಾಡ್ಬೋದಲ್ವ, ಹಾಗಾಗಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಬಾಳೆಹಣ್ಣು ತುಂಬ ಚೆನ್ನಾಗಿ ಗೊನೆ ಹಣ್ಣಾಗಿತ್ತು. ರೈಸ್ ಮಾಡ್ಕೊಂಡಿದ್ದೆ ಮಧ್ಯಾಹ್ನಕ್ಕೆ, ಯಾಕಂದರೆ ಸ್ವಲ್ಪ ಬೆಳಗ್ಗೆನೇ ರೈಸ್ ಮಾಡಿಕೊಂಡೆ, ಯಾಕಂದರೆ ಸ್ವಲ್ಪ ಬೆಳಗ್ಗೆ ಟಿಫನ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಮಗಂಗೆ ಒಬ್ಬನಿಗೆ ಕಟ್ಟಬೇಕಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ಅವನಿಗೆ ಪುಳಿಯೋಗರೆ ಕಟ್ಬಿಟ್ಟು ಬಾಕ್ಸ್ ಕಟ್ಟರೆ ಅವ್ನು ಸ್ಕೂಲ್ಗೆ ಹೋಗ್ತಿದ್ದಂಗೆ ಇನ್ನು ಸಂಜೆನೇ ಅವ್ನು ಬರೋದು ನೋಡಿ. ಬೆಳಗಿನ ಬ್ರೇಕ್ಫಾಸ್ಟು ಪುಳಿಯೋಗರೆ ಮಾಡಿದ್ದೆ. ಅವನಿಗೆ ಸ್ನ್ಯಾಕ್ಸು ಅಂತ ಬಂದರೆ ಏನಾದ್ರು ಹಣ್ಣು ಇಲ್ಲ ಅಂತಂದರೆ ಬಿಸ್ಕೆಟ್ ಏನಾದ್ರು ಕಟ್ತೀನಿ. ಹಣ್ಣಿದ್ದಾಗ ಹಣ್ಣು ಕಟ್ತೀನಿ, ಇಲ್ಲ ಅಂತಂದರೆ ಬಿಸ್ಕೆಟ್ ಇದ್ದಾಗ ಬಿಸ್ಕೆಟ್ ಕಟ್ತೀನಿ. ಇವತ್ತು ಬಾಳೆಹಣ್ಣು ಇತ್ತಲ್ವ, ಹಾಗಾಗಿ ಬಾಳೆಹಣ್ಣನ್ನ ಕಟ್ತಾಯಿದ್ದೀನಿ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಬಾಕ್ಸ್ಗೆ ತುಂಬ ತಲೆ ಕೆಟ್ಟೋಗುತ್ತೆ, ಏನು ಮಾಡೋದು ಅಂತ ಒಂದು ಸಲ ಯೋಚನೆನೇ ಬರೋದಿಲ್ಲ. ಮತ್ತು ಅವ್ನ ಮಗ ಹೋಗ್ತಿದ್ದಂಗೆ ಬೆಣ್ಣೆ ತೆಗ್ದು, ನಾನು ತುಪ್ಪ ಬೆಣ್ಣೆ ತೆಗ್ದಿದ್ದ ದಿವಸನೇ ಕಾಯಿಸಲಿಲ್ಲ, ಅದು ನನಗೆ ನೀರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ಇವತ್ತು ಕಾಯಿಸೋಣ ಅಂತೇಳಿ ಬೆಣ್ಣೆನ ಕಾಯ್ಸೋಕೆ ಇಟ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ಒಂದು ಕಾಲು ಲೀಟ್ರ್ಗಿಂತ ಜಾಸ್ತಿ ಬರುತ್ತೆ, ಅರ್ಧ ಲೀಟ್ರ್ಗಿಂತ ಕಮ್ಮಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿತ್ತು. ಬೆಣ್ಣೆ ಬೇಕು ಅಂತಂದರೆ ಬೆಣ್ಣೆ ಸಪ್ರೇಟಾಗಿ ಮಾಡಿಟ್ಕೋಬೋದು. ನಾನು ಸೊಪ್ಪು ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡಿದ್ದೆ, ಇದ್ರದ್ದು ವೀಡಿಯೋ ಶೇರ್ ಮಾಡ್ತೀನಿ, ಇದ್ರದ್ದು ವೀಡಿಯೋ ಮಾಡಿಟ್ಕೊಂಡಿದ್ದೀನಿ. ತುಪ್ಪ ಕಾಯಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಒಂದು ವೀಳ್ಯದೆಲೆ ಹಾಕ್ತೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಇದಕ್ಕೆ ಮಸಾಲೆ ಬಂದು ಮೆಣಸು, ಏಲಕ್ಕಿ, ಲವಂಗ, ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ನಾವು ತುಪ್ಪ ಸ್ವಲ್ಪ ಸ್ವಲ್ಪ ಕಾಯಿಸೋದ್ರಿಂದ, ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಯಾವಾಗ ತುಪ್ಪ ಕಾಯಿಸಿದ್ರು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರೆ ಇದು ಒಳ್ಳೆ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪಕ್ಕೆ ಇದೇ ಮಸಾಲೆ. ಒಂದು 2ರಿಂದ 3 ಲವಂಗ, ಏಲಕ್ಕಿ ಕಾಯಿ, ಮೆಣಸು ಮತ್ತು ಎಲೆ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ತುಪ್ಪ ಕಾಯಿಸೋದ್ರಿಂದ ಒಳ್ಳೆ ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತುಪ್ಪ. ನೋಡಿ, ಫೈನಲಾಗಿ ತುಪ್ಪ ಕಾಯಿಸಿ ರೆಡಿ ಆಯ್ತೈತೆ. ಇದನ್ನೆಲ್ಲ ಒಂದು 5 ಸಿಮ್ಮಲ್ಲೇ ಇಟ್ಕೊಂಡು ಕಾಯಿಸ್ಬೇಕಾಗುತ್ತೆ, ಹೈಯಲ್ಲಿ ಇಟ್ಕೋಬಾರ್ದು. ಸ್ವಲ್ಪ ತುಪ್ಪ ಕಾಯಿಸ್ಬೇಕಾದ್ರೆ ದೊಡ್ಡ ಪಾತ್ರೆನೇ ಇಟ್ಕೊಳ್ಳೋದ್ರಿಂದ ಅದು ಉಕ್ಕೋದಿಲ್ಲ. ಚಿಕ್ಕ ಪಾತ್ರೆ ಅಂತ ಅಂದರೆ ಅದು ಉಕ್ಕೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ನಾವು ತುಪ್ಪ ಕಾಯಿಸ್ಬೇಕಾಗುತ್ತೆ. ನೋಡಿ, ಕೆಳಗೆಲ್ಲ ನಾವು ಅದು ಓಕೆ ಹಾಲಿನ ಕೆನೆ ಅಲ್ವಾ, ಅದರೆಲ್ಲ ಕೆಳಗಡೆ ಎಲ್ಲ ತಳದಲ್ಲಿ ಉಳ್ಕೊಳ್ಳುತ್ತೆ, ತುಪ್ಪ ಮಾತ್ರ ಮೇಲೆ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು, ಘಮ ಘಮ ಅಂತ ಇರುತ್ತೆ. ಹಸು ತುಪ್ಪ ಅಲ್ವಾ, ಅದು ನಾವು ಡೈರಿಲಿ ಹಾಲು ತೊಗೊಳೋದ್ರಿಂದ ಗಟ್ಟಿ ಹಾಲೇನಿಗೆ ಕೊಡ್ತಾರೆ. ಇದಕ್ಕೆ ಸ್ವಲ್ಪ ನೀರು ಹಾಕಿದ ತಕ್ಷಣ ಇದು ಚಿಟಪಟ ಅನ್ನಬೇಕು, ಆವಾಗ ತುಪ್ಪ ರೆಡಿ ಆಗೈತೆ ಅಂತ ಇದನ್ನು ಇಳಿಸ್ಬೇಕಾಗುತ್ತೆ. ತುಪ್ಪ ಕಾಯಿಸ್ಬೇಕಾದ್ರೆ ಒಂದು ಸಿಮ್ಮಲ್ಲಿ ಇಡಬೇಕು, ಇನ್ನೊಂದು ನಾವು ಅಲ್ಲೇ ಪಕ್ಕದಲ್ಲೇ ನಿಂತ್ಕೋಬೇಕಾಗುತ್ತೆ. ಇಲ್ಲಾಂದರೆ ತುಪ್ಪ ಎಲ್ಲ ವೇಸ್ಟಾಗೋಗುತ್ತೆ. ಹಾಗಾಗಿ ತುಪ್ಪ ಕಾಯಿಸ್ಬೇಕಾದ್ರೆ ಮಾತ್ರ ಪದೇ ಪದೇ ಬಂದು ಬಂದು ನಾನು ನೋಡಿ ಚೆಕ್ ಮಾಡ್ತಾ ಇರ್ತೀನಿ. ಯಾಕಂದರೆ ಕಷ್ಟಪಟ್ಟಿರ್ತೀವಲ್ವ, ಬೆಣ್ಣೆ ತೆಗಿಯೋಕೆ ಎಷ್ಟು ಕಷ್ಟ ಆಗುತ್ತೆ, ಜೋಡಿಸಿಡೋಕೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ನೋಡಿ, ಫೈನಲಾಗಿ ನಾನು ತುಪ್ಪ ತೆಗ್ದಿದ್ದೀನಿ. ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಹಾಕಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಅವ್ರು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ನನ್ನ ದಿನಚರಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರಿದಂಗೆ ಹಾಕಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.